ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೇಗಿದ್ದೀರಿ? ಓ, ಏನು ನಮ್ಮ ದೊಡ್ಡವ ತುಂಬ ದಿವಸ ಆಗಿತ್ತು, ಏನು ಇವತ್ತಿದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಗೋಗಳಲ್ಲ, ಏನು ಸಮಾಚಾರ ಅಂತ ನೋಡ್ತಾ ಇದ್ದೀರಾ? ಬಂದೆ ಕಣ್ರಪ್ಪ, ನಿಮ್ಮ ಕೊಟ್ಟು ಮಾತಾಡಿ ತುಂಬ ದಿವಸ ಆಗಿತ್ತು, ಮಾತಾಡ್ಕೊಂಡು ಹೋಗೋದ ಹಂಗೆ ಒಂದು ವಿಷಯನೂ ತಿಳಿಸೋಣ ನಿಮಗೆ ಅನ್ಕೊಂಡು ಬಂದೆ. ಓ, ಏನು ನಮ್ಮ ದೊಡ್ಡವ 1 ಗಂಟೆಗೆ ಯಾವುದೋ ವೀಡಿಯೋ ಪ್ರಸಾರ ಮಾಡ್ತಾಳೆ ಅಂದರೆ ಇದೇನು ದೊಡ್ಡವನ್ ಮಾತಾಕ್ಬಿಟ್ಟವಳಲ್ಲ ಅಂತ ಯತ್ನೆ ಮಾಡ್ತಿರ್ಬೇಕು. ನನಗಂತೂ ನಿಜಕ್ಕೂ ಸಖತ್ ಬೇಜಾರಾಗೈತೆ ಕಣ್ರಪ್ಪ. ವ್ಯೂಸ್ ವಿಷಯದಲ್ಲಿ ನೀವೇ ನೋಡಿ ತೆಗೆದು ನನ್ನ ಚಾನಲ್ನ ಯಾವ ಥರ ಆಗೈತೆ ಅಂತ. ಮೊದಲು 10,000 12,000 ಹಿಂಗೆ ಓಡ್ತಿದ್ದು ಒಂದು ದಿನಕ್ಕೆ, ಈಗ 6,000 7,000 ಇಷ್ಟೇ, ಜಾಸ್ತಿ ಓಡ್ತಾನೆ ಇಲ್ಲ. ಯಾಕೆ ಏನಾಗಿದ್ದದು ಅಂತಲೇ ನನಗೆ ಅರ್ಥನೇ ಆಗ್ತಾಯಿಲ್ಲ ಕಣ್ರಪ್ಪ. ಅದೇ 3-4 ದಿನ ಗ್ಯಾಪ್ ಆಯ್ತಲ್ಲ ಆ ತಾವಿಂದ, ಅದಕ್ಕಿಂತ ಮುಂಚೆ ಚೆನ್ನಾಗಿ ಓಡ್ತಾಯಿತ್ತು, ಒಂದು 9,000 10,000 ಹಿಂಗೆಲ್ಲ ಓಡ್ತಿತ್ತು ಕಣ್ರಪ್ಪ. ಇದ್ದಕ್ಕಿದ್ದಂಗೆ ವ್ಯೂಸ್ ಇಷ್ಟೊಂದು ಡಲ್ಲಾಗಿರೋದು ಯಾವಾಗಲೂ ಹಿಂಗಾಗಿಲ್ಲ ನನಗೆ. ಎಷ್ಟೇ ದಿನ ಗ್ಯಾಪ್ ಕೊಟ್ಟರು ಕೂಡ ಈ ಥರ ಆಗಿತ್ತಿಲ್ಲ. ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗೆಲ್ಲ ವಾರ 15 ಸಲ ಗ್ಯಾಪ್ ಕೊಟ್ಟಿದ್ದೀನಿ, ಮತ್ತೆ ಆದ ತಕ್ಷಣ ಸಡನ್ನಾಗಿ ನೋಡ್ತಿದ್ರಿ, ಎಷ್ಟು ಪ್ರೀತಿ ತೋರಿಸ್ತಿದ್ರಿ. ಯಾಕೆ ದೊಡ್ಡವನ ಮೇಲೆ ಕೋಪ ಹತ್ಕೊಬಿಟ್ಟಿದ್ದದ ನಿಮಗೆ ಹೇಳಿ? ಯಾಕೋ ಸಖತ್ ಬೇಜಾರಾಯ್ತದೆ ಕಣ್ರಪ್ಪ ನನಗೆ. ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ. ನೀವು ನೋಡಿದ್ರೆ ಖುಷಿ ಪಟ್ಟಿರ್ತಾನೆ, ನಮಗೂ ವೀಡಿಯೋ ಮಾಡೋಕೆ ಒಂಥರ ಖುಷಿ ಆಯ್ತದೆ. ಅದಕ್ಕೆ ಸಖತ್ತು ಬೇಜಾರಾಗ್ಬಿಟ್ಟದೆ ಕಣ್ರಪ್ಪ. ಮಾಡಿ ಕಷ್ಟಪಟ್ಟು ವೀಡಿಯೋ ಮಾಡಿರ್ತಾನೆ, ಏನಕ್ಕೆ ಪ್ರಯೋಜನ ನಂಗೆ ಆಗೋಗದೆ. ಏನು ಸಮಸ್ಯೆ ಅಂತನಾದ್ರೂ ದಯವಿಟ್ಟು ಹೇಳಿದ್ರೆ ನಾವು ಅದೇನು ತಪ್ಪಾಗಿರೋದು ಅದನ್ನ ತಿದ್ದಿ ನಡ್ಕೊಳ್ತೀವಿ ಕಣ್ರಪ್ಪ, ಸರಿನಾ? ಯಾವತ್ತೂ ನಿಮಗೆ ನಿಮ್ಮ ಮಾತಿಗೆ ನಾನು ಸಂಪೂರ್ಣವಾಗಿ ಬೆಲೆ ಕೊಟ್ಕೊಂಡೇ ಬಂದಿರೋದು, ಗೌರವ ಕೊಟ್ಕೊಂಡೇ ಬಂದಿರೋದು, ಅದು ನನ್ನ ಕರ್ತವ್ಯ ಕೂಡ. ಇಷ್ಟೆಲ್ಲ ಪ್ರೀತಿ ಕೊಟ್ಟಿರೋರು ನಿಮಗೆ ನಾನು ಚಿರಋಣಿ ಆಗಿರಲೇಬೇಕು, ಸರಿರಪ್ಪ? ದಯವಿಟ್ಟು ಏನು ತಪ್ಪಾಗೈತೆ, ಯಾವ ಥರ ಇಲ್ಲ ಈ ವಿಡಿಯೋ ಸ್ಟಾಪ್ ಮಾಡಿಬಿಟ್ಟು ಏನಾದ್ರು ಹೊಸ ವೀಡಿಯೋಸ್ ಶುರು ಮಾಡೋದ? ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ಚೆನ್ನಾಗಿ ಬರ್ತೈತೆ ವ್ಯೂಸು, ಪರವಾಗಿಲ್ಲ. ಹಳ್ಳಿ ಸೊಬಗು ಚಾನಲ್ ಫಸ್ಟ್ ಬಗ್ಗೆ ಮಾತಾಡ್ತಿರೋದು ನಾನು. ಇದರಲ್ಲಂತೂ ಸಖತ್ತು ಡಲ್ಲು, ಅದರಲ್ಲಿ ಅಂದರೆ ಇರೋದ್ರಲ್ಲೂ ಪರವಾಗಿಲ್ಲ. ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ಪರವಾಗಿಲ್ಲ. ಹಳ್ಳಿ ಸೊಬಗು ಒಂದರಲ್ಲೇ ವ್ಯೂಸ್ ತುಂಬ ಕಮ್ಮಿ ಆಗ್ತೈತೆ. 10,000 12,000 13,000 ಹಿಂಗೆ ಓಡ್ತಿದ್ದು, ಇವಾಗೆಲ್ಲ ತುಂಬ ಡೌನ್ಗೆ ಬಂದ್ಬಿಟ್ಟೈತೆ. ಯಾಕೋ ಕಣೆ ಓಡ್ತಾನೇ ಇಲ್ಲ. ಈಗ ಒಂದು 3-4 ದಿನ ಮಧ್ಯದಲ್ಲಿ ಗ್ಯಾಪ್ ಆಯಿತು ನೋಡಿ, ಅದು ಆ್ಯಪು ಕೆಟ್ಟೋಗ್ಬಿಟ್ಟು 3 ದಿನ ಸ್ಟಾಪ್ ಆಗಿತ್ತು, 3-4 ದಿನ. ಅದಕ್ಕಿಂತ ಮುಂಚೆ ನೋಡ್ತಿದ್ರು, ಅದಾದಮೇಲಿಂದ ಏನು ಯೂಟ್ಯೂಬರ್ ರೆಕಮೆಂಡ್ ಮಾಡ್ತಾ ಇಲ್ವಾ, ಇಲ್ಲ ನೋಡೋರೇ ಕಮ್ಮಿ ಆಗೋದ್ರ ಅಂತ ನಿಜಕ್ಕೂ ಸಖತ್ತು ಬೇಜಾರಾಯ್ತೈತೆ. ಏನು ಮಾಡಿ ತಾನೇ ಏನು ಪ್ರಯೋಜನ ಅನ್ನಂಗೆ ಆಯ್ತೈತೆ ಕಣ್ರಪ್ಪ, ತುಂಬ ಕಷ್ಟ ಆಯ್ತೈತೆ, ಸಖತ್ತು ಬೇಜಾರಾಗ್ಬಿಟ್ಟದ ನನಗಂತೂ. ಇದನ್ನ ಹೇಳ್ಬೇಕು ಹೇಳ್ಬೇಕು ಅಂದ್ಬಿಟ್ಟು ಅವಾಗಲಿಂದನೂ ಹೇಳೋಣ ಹೇಳೋಣ ಅನ್ಕೊಂಡೇ ಇದ್ದೆ, ಇವತ್ತು ಹೇಳ್ಬಿಡೋದ ನಿಮಗೆ ಅಂದ್ಬಿಟ್ಟು ಮಾಡಿದೆ ಕಣ್ರಪ್ಪ. ಹಂಗೆಯಾ ಇವಾಗ ನಾನು ಹೇಳೋದೊಂದು, ಕಮ್ಮಿ ಒಂದಿನಕ್ಕೆ ಒಂದೊಂದು ವೀಡಿಯೋ ಹಾಕ್ತಾರೆ ನೋಡಿ ಚಾನಲ್ಗಳಲ್ಲಿ, ಅವು ತುಂಬ ಚೆನ್ನಾಗೇ ಓಡ್ತಾ ಇರ್ತದೆ. ಈಗೆಲ್ಲ ನಾವು ಹೆಚ್ಚಾಗಿ ವೀಡಿಯೋ ಮಾಡಿ ಎಲ್ಲಾದರೂ ಈ ಥರ ತೊಂದರೆ ಆಯ್ತಾ ಇದೆಯಾ ಅನ್ನೋದು ನನಗೆ ಒಂದು ಅನುಮಾನ ಬಂದೈತೆ. ದಿನಕ್ಕೆ 4-4 ವೀಡಿಯೋ, ಒಂದೊಂದು ಚಾನಲ್ಗೆ 4-4 ವೀಡಿಯೋ ಹಾಕೊಂಡು ಬರ್ತಾ ಇರೋದಕ್ಕೆ ಎಲ್ಲಾದರೂ ವ್ಯೂಸ್ ಡೌನ್ ಆಗಿದೆಯಾ? ಒಂದೇ ಹಾಕಿದರೆ ಚೆನ್ನಾಗಿ ಓಡ್ತಿತ್ತಾ, ಇಲ್ಲ ಎರಡನೇ ಹಾಕಿದರೆ ಚೆನ್ನಾಗಿ ಓಡ್ತಿತ್ತಾ, ನಾನು ಜಾಸ್ತಿ ಹಾಕಿ ತಪ್ಪು ಮಾಡಿದ್ನಾ ಅನ್ನೋದು ನನ್ನ ಮನಸ್ಸಲ್ಲಿ ಕುಂತ್ಬಿಟ್ಟೈತೆ. ದಯವಿಟ್ಟು ನೀವು ಏನೇ ಇದ್ರೂ ಏನು ತಪ್ಪಾಗಿದೆ ನನ್ನ ಚಾನಲ್ ಬಗ್ಗೆ, ಚಾನಲಲ್ಲಿ ಏನು ತಪ್ಪಾಗೈತೆ, ಇಲ್ಲ ಏನಾದ್ರು ಬದಲಾವಣೆ ಮಾಡ್ಕೋಬೇಕಾ ಏನು, ದಯವಿಟ್ಟು ನೀವು ನನಗೆ ತಿಳಿಸ್ರಪ್ಪ. ನೀವು ತಿಳಿಸಿದ್ರೆ ನನಗೆ ಆ ರೀತಿ ನಾನು ಮಾಡ್ಕೊಂಡು ಹೋಗೋಕ್ಕೆ ಸಾಧ್ಯ.
ಆಮೇಲೆ 4 ವೀಡಿಯೋ ಹಾಕೋ ಪ್ರಯೋಜನ ಇಲ್ಲ, ಇನ್ಮೇಲೆ 3 ವೀಡಿಯೋ ಹಾಕೋದ ಹೆಂಗೆ ಅಂತಲೂ ನಾನು ಥಿಂಕ್ ಮಾಡ್ತಾಯಿದ್ದೀನಿ. ಹಳ್ಳಿ ಸೊಬಗು ಚಾನಲಲ್ಲಿ ಆಗ್ಲಿಂದ 4 4 ವೀಡಿಯೋ ಪ್ರಸಾರ ಆಯ್ತಿತ್ತು. ಒಂದು ವೀಡಿಯೋ ಕಮ್ಮಿ ಮಾಡ್ದ, ಸುಮ್ಮನೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಜಾಸ್ತಿ ವ್ಯೂಸೇ ಬರ್ತಾ ಇಲ್ಲ ಕಣ್ರಪ್ಪ. ನಿಜಕ್ಕೂ ಸಖತ್ತು ಬೇಜಾರಾಯ್ತದ ನನಗೆ, ಯಾಕೆ ಹಿಂಗೆ ಆಯ್ತೈತೆ. ಆಮೇಲೆ ನಾನು ವೀಡಿಯೋದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಾದ್ರು ಕಮ್ಮಿ ಮಾಡ್ತಾಯಿದ್ದಾನ ಅಂದರೆ ಲಾಸ್ಟಲ್ಲಿ ಮುಂದುವರಿಯುವುದು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಇಷ್ಟು ಮಾತ್ರ ನಾನು ಹೇಳ್ತೀನಿ. ಯಾಕೆ ಅಂದರೆ ನಾನು ಹೇಳೋದು ಅದಕ್ಕೇ ಒಂದೊಂದು ನಿಮಿಷ ತಗೋತಾರೆ ಹಿಂಗೆ ಸಬ್ಸ್ಕ್ರೈಬ್ ಮಾಡಿ ಇದನ್ನೆಲ್ಲ ಹೇಳೋಕ್ಕೆ. ನಾನು ಅದಕ್ಕೂ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಅದ್ರ ಬದಲಿಗೆ ವೀಡಿಯೋನೇ ನಾನು ಕೊಡೋದ ಅನ್ನೋದೊಂದು ಉದ್ದೇಶದಿಂದ ಆ ಥರ ಹೇಳ್ತೇವ್ನಿ. ಏನು ತಪ್ಪಾಗೈತೆ ನನ್ನ ಕಡೆಯಿಂದ ಅಂತ ದಯವಿಟ್ಟು ನೀವು ತಿಳಿಸಿದ್ರೆ ನಿಮಗೆ ಗೊತ್ತಿರುತ್ತೆ ಕಣ್ರಪ್ಪ. ಇಲ್ಲ ಸ್ಟೋರಿ ನಿಲ್ಲಿಸ್ಬಿಡೋದ. ಆದೇ ಸುಮಾರು 2.5 ವರ್ಷದಿಂದ ನಾನು ಸ್ಟಾರ್ಟಿಂಗಿಂದ ಬಂದು ಸ್ಟೋರಿನೇ ಇಲ್ಲಿ ಗಂಟ್ಲು ಹೇಳ್ಕೊಂಬರ್ತಾಯಿದ್ದೀನಿ. ಇಲ್ಲ ಅದೇ ಸ್ಟೋರಿ ಇರಲ್ಲ, ಇಲ್ಲಾಂದರೆ ಬೇರೆ ಸ್ಟೋರಿ ಏನಾದರೂ ಶುರು ಮಾಡ್ಬೋದಾ ಏನು ಅಂದ್ಬಿಟ್ಟು ದಯವಿಟ್ಟು ನೀವು ಕಮೆಂಟ್ ಮಾಡಿ ನಂಗೆ ತಿಳಿಸಿ. ನಿಮ್ಮ ಅನಿಸಿಕೆಗಳು ನಂಗೆ ಬಹಳ ಮುಖ್ಯ ಕಣ್ರಪ್ಪ. ಆವಾಗಲಿಂದ ಇಲ್ಲಿ ಗಂಟನೂ ನಿಮ್ಮ ಅನಿಸಿಕೆ ನನಗೆ ತುಂಬ ಮುಖ್ಯನೇ. ದಯವಿಟ್ಟು ದಯವಿಟ್ಟು ಬೇಡ್ಕೊತೀನಿ, ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಒಂದು ಲೈಕ್ ಕೊಡಿ, ನಮಗೂ ಲೈಕ್ ಕೊಟ್ಟರೆ ಲೈಕ್ ಬಿಡಿ, ನಿಜವಾಗ್ಲೂ ನನಗೆ ಅದೇ ಒಂದು ಹೆಮ್ಮೆ ಖುಷಿ ಆಯ್ತದೆ. ಲಕ್ಷಗಟ್ಟಲೆ ಹೋಗುತ್ತೆ ವೀಡಿಯೋಸು ಓಡಿರುತ್ತೆ, ಲೈಕೇ ಇರೋದಿಲ್ಲ. ಆದರೆ ನಾನು ನಿಜಕ್ಕೂ 6,000 7,000 ಓಡಿದ್ರು 1,000 ಲೈಕ್ ಇದ್ದೇ ಇರ್ತದೆ. ಅದರಲ್ಲಂತೂ ನಾನು ದೇವರಾಣೆಗೂ ನಾನು ನಿಜವಾಗ್ಲೂ ಎಷ್ಟು ಅದೃಷ್ಟವಂತೆ ಅಂದರೆ ನನ್ನ ಲೈಕ್ ಬಗ್ಗೆ ಯಾವತ್ತೂ ನನಗದು ಕಂಪ್ಲೇಂಟೇ ಇಲ್ಲ. ಯಾಕೆಂದರೆ ನೋಡೋಕ್ಕಿಂತ ಮುಂಚೆ ವಿತಿನ್ ಒಂದು ನಿಮಿಷ ಆಗಿರೋದಿಲ್ಲ ಅಂದ್ಕೊಳ್ಳಿ, ಆರು 25 30 ಲೈಕ್ ಬಂದ್ಬಿಟ್ಟಿರ್ತದೆ. ನೀವು ನೋಡ್ತೀರಿ. ನಿಜವಾಗ್ಲೂ ಆ ವಿಷಯದಲ್ಲಂತೂ ನಾನು ತುಂಬ ಲಕ್ಕಿ, ತುಂಬ ಇಷ್ಟಪಡ್ತೀರ, ನೋಡೋರಂತೂ ಖಂಡಿತವಾಗ್ಲೂ ಇಷ್ಟಪಡ್ತೀರ. ಯಾಕೆ ಹಿಂಗೆ ಆಯ್ತೈತೆ, ಏನು ಪ್ರಾಬ್ಲಮ್ ಅಂದ್ಬಿಟ್ಟು ನೋಡೋರೇ ಗೊತ್ತಿರುತ್ತೆ, ಈ ಥರದ್ದು ಬದಲಾವಣೆ ಮಾಡ್ಕೊಂಡ್ರೆ ಸರಿಯಾಗುತ್ತೆ ನೀವು ಅಂತ. ದಯವಿಟ್ಟು ಪ್ಲೀಸ್ ಕಣ್ರಪ್ಪ, ಅದೇನು ನನ್ನ ಕಡೆ ತಪ್ಪಾಗಿರೋದು ನೀವು ತಿಳಿಸಿ ನನಗೆ. ಆಗ ನಾನು ಅದನ್ನ ಅರ್ಥ ಮಾಡ್ಕೊಂಡು ನಾನು ಬೇರೆ ಥರದಲ್ಲಿ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ, ತಿತ್ಕೊಂಡು ನಡೆಯೋಕ್ಕೆ ನನಗೆ ಒಂದು ದಾರಿ ಆಗಲಿ ಅಂದ್ಬಿಟ್ಟು ನಿಮ್ಮನ್ನ ಬೇಡ್ಕೊತೀನಿ ಕಣ್ರಪ್ಪ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಿಜವಾಗ್ಲೂ ನೋಡೋರಂತೂ ನೋಡ್ತಾನೆ ಇದ್ದೀರಾ, ಯಾಕೆ ಬೇರೆಯವ್ರಿಗೆ ಯಾಕೆ ಇಷ್ಟ ಆಯ್ತಾ ಇಲ್ಲ ಏನು ಅಂತ ನಂಗೆ ಅರ್ಥ ಆಯ್ತಿಲ್ಲ. ಯಾಕೆ ಏನು ಸಮಸ್ಯೆ ನನ್ನ ಚಾನಲಲ್ಲಿ ಏನಾಗಿದ್ದದು, ಏನು ಸ್ಟೋರಿ ಚೆನ್ನಾಗಿಲ್ವಾ ಏನು ಎಂತ ಅಂದ್ಬಿಟ್ಟು ದಯವಿಟ್ಟು ನೀವು ಕಮೆಂಟ್ ಮಾಡಿ ಹೇಳಿ. ಇಲ್ಲ ವೀಡಿಯೋ ಈಗಿರೋ ಕೆಂಪಕ್ಕ ನಿಂಗಮ್ಮ ಈ ವಿಡಿಯೋಗಳು ಬೇಕಾದ್ರೆ ಬದಲಾಯಿಸಿ ಒಂದು ಹೊಸ ಸ್ಟೋರಿ ಮಾಡಿ ಅಂದ್ರೂ ಅದಕ್ಕೂ ಸರಿನೇ. ಸರಿನಾ? ನೀವೇ ಅಲ್ವಾ ಇದೇ ಕೆಂಪಮ್ಮ ನಿಂಗಮ್ಮ ಈ ಸ್ಟೋರಿನೇ ಇರಲಿ ಅಂತ ಹೇಳಿದ್ಕೇ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊ ಬರ್ತಾಯಿನಿ. ದಯವಿಟ್ಟು ಕಣ್ರಪ್ಪ, ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ಇದ್ದೇ ಇರುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅಷ್ಟು ಇಷ್ಟಪಡ್ತೀರಿ, ನಾನು ಅಷ್ಟೇ ನಿಮ್ಗೆ ತುಂಬ ಇಷ್ಟಪಡ್ತೀನಿ. ದಯವಿಟ್ಟು ಕಣ್ರಪ್ಪ, ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ ವ್ಯೂಸ್ ನೋಡಿದ್ರೆ, ಯಾಕೆ ಹಿಂಗೆ ಇಷ್ಟೊಂದು ಡೌನ್ ಆಗೋಯ್ತು, ಯಾವತ್ತೂ ಇಷ್ಟು ಡೌನ್ ಆಗಿತ್ತಿಲ್ಲ ನನ್ನ ಚಾನಲು. ಅದೊಂದು 4 ದಿನ ಗ್ಯಾಪ್ ಆಗಿದ್ದಾದ್ಮೇಲೆ ನೆಕ್ಸ್ಟು ಈ ಥರ ಡೌನ್ ಆಯ್ತೈತೆ ವ್ಯೂಸು, ತುಂಬ ಬೇಜಾರಾಯ್ತೈತೆ. ಏನು ಏನು ಸಮಾಚಾರ ಅಂತಲೇ ಅರ್ಥ ಆಯ್ತಿಲ್ಲ. ಇಲ್ಲ ಯೂಟ್ಯೂಬರ್ ರೆಕಮೆಂಡ್ ಮಾಡ್ತಾ ಇಲ್ವೋ, ಇಲ್ಲ ಜನಗಳೇ ಇಷ್ಟಪಡ್ತಾ ಇಲ್ವೋ, ಸ್ಟೋರಿ ಏನಾದ್ರು ಬದಲಾಯಿಸ್ಕೋಬೇಕಾ ಏನು ಅಂತ ನನಗೆ ತಲೆ ಕೆಟ್ಟೋದಂಗಾಯ್ತು. ಅದಕ್ಕೆ ನಿಮ್ಗೆ ಕೇಳಿದ್ರೆ ನೀವು ಏನಾದರೂ ನನಗೆ ಸಜೆಷನ್ ಕೊಡ್ತೀರಾ, ನಿಮ್ಮಿಂದ ಏನಾದರೂ ನನಗೆ ಸಿಗುತ್ತೆ, ಒಂದು ಏನಾದ್ರು ಒಂದು ಸಲಹೆ ಕೊಡ್ತೀರಾ ನೀವು ಅನ್ನೋದೊಂದಕ್ಕೆ ನಾನು ಈ ವಿಡಿಯೋ ಮಾಡಿದೆ ಕಣ್ರಪ್ಪ. ದಯವಿಟ್ಟು ದಯವಿಟ್ಟು ನೀವು ನನಗೆ ತಿಳಿಸ್ತೀರಿ ಅಂತ ಕಾಯ್ತಾ ಇರ್ತೀನಿ, ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತೇವೆ ಕಣ್ರಪ್ಪ. ದಯವಿಟ್ಟು ಕಮೆಂಟ್ ಮಾಡಿ, ಸರಿನಾ? ನಿಮ್ಮ ಅನಿಸಿಕೆಗಳು ನನಗೆ ಬಹಳ ಮುಖ್ಯ ಕಣ್ರಪ್ಪ. ದಯವಿಟ್ಟು ಮಾಡಿ, ಕಾಯ್ತಾ ಕುಂತೀವಿ, ಸರಿನಾ? ಬರ್ತೀನಿ ಕಣ್ರಪ್ಪ, ಮತ್ತೆ ಬರೋಣ. ನಮಸ್ಕಾರ.